Hello my dear friends, ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. Welcome to Middle Class Family Vlogs channel. ನಾವು ಹೆಣ್ಮಕ್ಳು ಮದುವೆ ಆದಮೇಲೆ ತುಂಬಾ ಚೇಂಜಸ್ ಅಂತ ಆಗುತ್ತೆ. ಮದುವೆಗೆ ಮೊದಲು ಏನೋ ಒಂದು ಕಂಫರ್ಟ್ ಝೋನಲ್ಲಿರ್ತೀವಿ. ಅಪ್ಪ ಅಮ್ಮ ತುಂಬಾ ಕೇರ್ಫುಲ್ಲಾಗಿ, ತುಂಬ ಪ್ರೊಟೆಕ್ಟಿವ್ ಆಗಿ ನಮ್ಮನ್ನು ನೋಡ್ಕೋತಾ ಇರ್ತಾರೆ. ನಮಗೂ ಏನೂ ಅಂಥ ಟೆನ್ಷನ್ಗಳಿರಲ್ಲ, ರೆಸ್ಪಾನ್ಸಿಬಿಲಿಟೀಸ್ ಇರಲ್ಲ. ಏನು ಮ್ಯಾಕ್ಸಿಮಮ್ ಅಂದರೆ ಓದೋದು ಅಂತ ಒಂದು ಟೆನ್ಷನ್ ಇರುತ್ತೆ. ಅದು ಬಿಟ್ಟರೆ ಬೇರೆ ಯಾವ ಜವಾಬ್ದಾರಿಗಳು ಇರಲ್ಲ. ಲೈಫ್ನ ಫುಲ್ಲೆಸ್ಟಾಗಿ ಎಂಜಾಯ್ ಮಾಡ್ತಾ ಇರ್ತೀವಿ. ಬಟ್ ಮದುವೆ ಆದಮೇಲೆ ನಮ್ಮ ರೆಸ್ಪಾನ್ಸಿಬಿಲಿಟೀಸ್ ಏನಾಗುತ್ತೆ, ಮದುವೆ ಆದಮೇಲೆ ಮೇಯ್ನಾಗಿ 15 ಏನು ಟೆನ್ಷನ್ಗಳು ಬರುತ್ತೆ ಅಂತ ಇವತ್ತಿನ ವ್ಲಾಗಲ್ಲಿ ನೋಡ್ತಾ ಹೋಗೋಣ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಏನು ಪ್ರಾಬ್ಲಮ್ಸ್ ಬರುತ್ತೆ, ಏನು TENSIONS ಬರುತ್ತೆ, ಅದನ್ನು ಯಾವ ರೀತಿ ಸಾಲ್ವ್ ಮಾಡ್ಕೊಳ್ಳೋದು ಅಂತಲೂ ಹೇಳ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಹೊಸದಾಗಿ ನೋಡ್ತಾ ಇದ್ದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಯೂಸ್ಫುಲ್ ಅನಿಸಿದ್ರೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಕೆಲಸ, ಫಸ್ಟ್ ಟೆನ್ಷನ್ ನಮ್ಗೆ ಏನು ಬರೋದು ಮದುವೆ ಆಗಿದ ತಕ್ಷಣ ಅಂದರೆ, ಯಾವುದೋ ಒಂದು ಕಂಫರ್ಟ್ ಝೋನಲ್ಲಿ ಇರ್ತೀವಿ. ಮದುವೆಗೆ ಮೊದಲು ಒಂದು ಆರಾಮಾಗಿರ್ತೀವಿ, ಎದ್ದೇಳ್ತೀವಿ, ಅಮ್ಮ ತಿಂಡಿ ಮಾಡಿರ್ತಾರೆ, ಆರಾಮಾಗಿ ತಿಂದ್ಕೊಂಡು ಕಾಲೇಜ್ಗೆ ಹೋಗೋದು, ಸ್ಕೂಲ್ಗೆ ಹೋಗೋದು, ಇಷ್ಟೇ ಲೈಫ್ ಆಗಿರುತ್ತೆ. ಕೆಲವು ಸತಿ ಕಣ್ಣು ಮುಚ್ಕೊಂಡು ನೆನೆಸ್ಕೊಂಡ್ರೆ ನನಗೆ ಅದು ಬೇಡ, ಈ ತಿಂಡಿ ಬೇಡ ಅಂತ ಹೇಳಿರೋದು ಚಾನ್ಸಸ್ ಇರುತ್ತೆ. ಸೊ ಆ ಥರ ಲೈಫಲ್ಲಿ ಬಿಟ್ಟು ಫಸ್ಟು ನಾವು ಮದುವೆ ಆಗಿದ ತಕ್ಷಣ ನಮಗೆ ಕಮಿಟ್ಮೆಂಟ್ ಆಗೋದೇ ಮನೆ ಕೆಲಸ. ಅದೊಂದು ದೊಡ್ಡ ಟೆನ್ಷನ್ ಅಂತಲೇ ಅನಿಸುತ್ತೆ. ಏಕೆಂದರೆ ನಾವು ಅಷ್ಟೊಂದು ಮನೆ ಕೆಲಸ ಮಾಡಿ ಅಭ್ಯಾಸ ಇರಲ್ಲ ಮದುವೆಗೆ ಮೊದಲು. ಬಟ್ ಹೋಗ್ತಾ ಹೋಗ್ತಾ ವರ್ಷಗಳನ್ನ ಕಳೀತಾ ಕಳೀತಾ ಒಂದೊಂದು ಕಲಿತೀವಿ. ನನಗೆ ಆ್ಯಕ್ಚುಲಿ ಒಂದು ಅಡುಗೆ ಮಾಡೋಕ್ಕೆ ಬರ್ತಿರಲಿಲ್ಲ, ಒಂದು ಅನ್ನಕ್ಕಿಡೋಕ್ಕೆ ಬರ್ತಿರಲಿಲ್ಲ, ಗಂಜಿ ಗಂಜಿ ಮಾಡಿಬಿಡ್ತಿದ್ದೆ, ಅಕ್ಕಿ ಅಕ್ಕಿ ಮಾಡ್ತಾಯಿದ್ದೆ, ಒಂದು ಸಾಂಬಾರಿಗೆ ಹುಳಿ ಜಾಸ್ತಿ ಆಗ್ತಾಯಿದೆ, ಉಪ್ಪು ಜಾಸ್ತಿ ಆಗ್ತಾಯಿದೆ, ಒಂದು ಬಾತ್ರೂಮ್ ತೊಳಿಬೇಕು ಅಂತ ಗೊತ್ತಿರಲ್ಲ. ನನಗಂತೂ ಲಿಟ್ರಲಿ ಏನೂ ಗೊತ್ತಿರಲಿಲ್ಲ. ನಾನು ಒಂದೊಂದು ಒಂದೊಂದು ನಿಧಾನ ಕಲ್ತ್ಕೊಂಡು ಕಲ್ತ್ಕೊಂಡು ಫಸ್ಟ್ ಟೆನ್ಷನ್ ನಮ್ಗೆ ಅದೇ ಆಗೋದು, ಮನೆ ಕೆಲಸ ಹೆಂಗಪ್ಪ ಇಷ್ಟೊಂದು ಮ್ಯಾನೇಜ್ ಮಾಡ್ಕೊಳ್ಳೋದು ಅಂತ ಅನಿಸ್ತಾ ಇರುತ್ತೆ. ಬಟ್ don't worry, ಸ್ಟಾರ್ಟಿಂಗೇ ನಮಗೆ ಎಲ್ಲ ಕಷ್ಟ ಅನಿಸಿದ್ರು ಕೂಡ ಲೈಫಲ್ಲೂ ಅಷ್ಟೇ, ಹೆಂಗಪ್ಪ ಎಲ್ಲ ಬ್ಯಾಲೆನ್ಸ್ ಮಾಡೋದು ಅಂತ ಅನಿಸ್ತಾ ಇರುತ್ತೆ. ಬಟ್ ದಿನಗಳು ಹೋಗ್ತಾ ಹೋಗ್ತಾ ನಾವು ಕಷ್ಟದಲ್ಲೇ ಹೇಗೆ ಲೈಫ್ನ ಲೀಡ್ ಮಾಡೋದು ಅಂತ ನಮಗೆ ಗೊತ್ತಾಗ್ಬಿಡುತ್ತೆ. ನಾವು ಎಂಜಾಯ್ ಮಾಡ್ತಾ ಇರ್ತೀವಿ. ಆ ಏನೇ ಕಷ್ಟ ಬಂದರೂ ಕೂಡ ಅದನ್ನು ಎಂಜಾಯ್ ಮಾಡಿಕೊಂಡೇ ಲೈಫ್ನ ಲೀಡ್ ಮಾಡ್ತಾ ಇರ್ತೀವಿ. ಸೊ ಮನೆ ಕೆಲಸ ಅನ್ನೋದು ಒಂದು ದೊಡ್ಡ ಟೆನ್ಷನ್ನು. ನನಗೆ ಏನೂ ಗೊತ್ತಿರಲಿಲ್ಲ, ನನಗೆ ಎಲ್ಲ ನಮ್ಮಮ್ಮ ಮಾಡ್ಕೊಳ್ತಾಯಿದ್ರು. ನಮ್ಮಮ್ಮ ಹೇಳೋರು, ನೀನು ಫಸ್ಟು ಓದು ಸಾಕು ಅಂತ. ಬಟ್ ನನಗೇನು ಅಂದರೆ, ನನಗೆ ಕುಕ್ಕಿಂಗಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇತ್ತು, ಮದುವೆಗೆ ಮೊದಲೂ ಇಂಟ್ರೆಸ್ಟ್ ಇತ್ತು. ಅದಕ್ಕೆ ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡಿದ್ದೆ. ಬಟ್ ಅದು ಏನೇನೂ ಸಾಲಲ್ಲ, ಮದುವೆ ಆಗಿದ ತಕ್ಷಣ ಫುಲ್ ಎಲ್ಲ ಜವಾಬ್ದಾರಿ ನಮ್ಮ ಮೇಲೆ ಬಂದ್ಬಿಡುತ್ತೆ. ಸೊ ಅದಕ್ಕೆ ಒಂದು ಅದು ಧೂಳೆಲ್ಲ ತೆಗಿಬೇಕು ಅಂತ ಗೊತ್ತಿರಲ್ಲ, ಸ್ಲ್ಯಾಬ್ ಹೆಂಗೆ ಕ್ಲೀನ್ ಮಾಡೋದು ಗೊತ್ತಿಲ್ಲ, ಪಾತ್ರೆ ಹೆಂಗೆ ತೊಳೆಯೋದು ಗೊತ್ತಿಲ್ಲ. ಹೆಂಗೆ ಅಂದರೆ ಒಂದೊಂದೂ ಹೆಂಗಾಗೋಗುತ್ತೆ ಅಂದರೆ, ಕರೆಕ್ಟಾಗಿ ನಾವು ಮ್ಯಾನೇಜ್ ಮಾಡೋದು ಕಲಿಯೋದೇ ಒಂದು ಎಕ್ಸ್ಪೀರಿಯೆನ್ಸಿಂದನೇ.
ಎಷ್ಟು ಟೈಮ್ಗೆ ನಾವು ಕೆಲಸ ಮುಗಿಸ್ಕೋಬೇಕು, ಹೇಗೆ ಅಡುಗೆ ಮಾಡಬೇಕು, ಯಾವ ಟೈಮಿಗೆ ನಾವು ಕೆಲಸ ಮುಗಿಸ್ಕೊಂಬಿಡ್ಬೇಕು. ಸೊ ಇದೆಲ್ಲ ನಮಗೆ ಬರೋದು ಐಡಿಯಾ ಎಕ್ಸ್ಪೀರಿಯೆನ್ಸಿಂದನೇ. ಸೊ ತಲೆ ಕೆಡ್ಸ್ಕೊಳಕ್ಕೆ ಹೋಗದೆ ನಿಧಾನಕ್ಕೆ ಒಂದೊಂದು, ಅಂದರೆ ನಮಗೆ ಕಲಿಯೋ ಮನಸ್ಸಿರಬೇಕು. ಕಲಿಯೋ ಮನಸ್ಸಿದ್ರೆ ಹೆಂಗನ ನಾವು ಮನಸ್ಸಿಟ್ಟು ಕಲಿಬೋದು. ಪಾತ್ರೆ ತೊಳೆಯೋದು ಹೇಗೆ, ಬಟ್ಟೆ ಒಗೆಯೋದು ಹೇಗೆ, ಒಂದೊಂದೂ. ಆಗೇನು ಸ್ಟಾರ್ಟಿಂಗಲ್ಲೆಲ್ಲ ವಾಷಿಂಗ್ ಮಿಷಿನ್ ಇರ್ತಿರ್ಲಿಲ್ಲ, ಕೈಯಲ್ಲೇ ಬಟ್ಟೆ ಒಗಿತಾ ಇದ್ದಿದ್ದು. ಅದು ಹೇಗೆ ಕಲಿಯೋದು, ಅದು ಒಂಥರ ಟಾಸ್ಕ್ ಅಂತಲೇ ಹೇಳ್ಬೋದು. ಸೊ ಫಸ್ಟು ಟೆನ್ಷನ್ ಬಂದು ಮನೆ ಕೆಲಸ, ನೆಕ್ಸ್ಟ್ ಬಂದು ಅಡುಗೆ. ಹೆಂಗೆ ಅನಿಸುತ್ತೆ ಅಂದರೆ ಮದುವೆ ಆಗಿದ ತಕ್ಷಣ ಫುಲ್ಲು ಅಡುಗೆ ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ. ನಾಳೆ ಏನು ಮಾಡೋದು, ನಾಳೆ ಏನು ಮಾಡೋದು, ನಮ್ಮ ಲೇಡೀಸ್ದು ಬೆಸ್ಟ್ ತಲೆನೋವು ಏನಪ್ಪ ಅಂದರೆ ಇದೆ, ನಾಳೆ ಏನು ಮಾಡೋದು, ನಾಳೆ ಏನು ಮಾಡೋದು, ಅಡುಗೆ ತಿಂಡಿಗೆ ಏನು ಮಾಡೋದು, ಅಡುಗೆ ಊಟಕ್ಕೆ ಏನು ಮಾಡೋದು. ಮಾಡೋದು ಈಸಿ, ಏನು ಮಾಡೋದು ಅಂತ ಯೋಚನೆ ಮಾಡೋದೇ ಭಾರಿ ಕಷ್ಟ ಆಗೋಗ್ತಿತ್ತು. ಆಮೇಲೆ ತರಕಾರಿಗಳಿದ್ದಾವೆ, ಆಮೇಲೆ ಅದು ರೆಸಿಪೀಸ್ ಹೇಗೆ, ಈಗಾದರೂ ಎಷ್ಟು ರೆಸಿಪೀಸ್ ಬರ್ತಿತ್ತು. ಮದುವೆ ಆಗಿದ ತಕ್ಷಣ ಏನು ರೆಸಿಪೀಸ್ ಬರ್ತಿತ್ತು, ಏನೂ ಬರ್ತಿರಲಿಲ್ಲ. ಎಲ್ಲ ಕಲಿಬೇಕಿತ್ತು. ಅಮ್ಮಂಗೆ ಫೋನ್ ಮಾಡು, ಅವ್ರಿಗೆ ಫೋನ್ ಮಾಡು, ಇವ್ರಿಗೆ ಫೋನ್ ಮಾಡಿಬಿಟ್ಟು ಎಲ್ಲ ಕೇಳಿ ಕೇಳಿ ಕಲ್ತ್ಕೊಂಡು, ಈಗೆಲ್ಲ ನೆನೆಸ್ಕೊಂಡ್ರೆ ತುಂಬ ನಗು ಬರುತ್ತೆ. ಸೊ ಸೆಕೆಂಡ್ ಟೆನ್ಷನ್ ಬಂದು ಅಡುಗೆಗಳು. ಸೊ ಅದಕ್ಕೆ ಏನು ಸೊಲ್ಯೂಷನ್ನು ಅಂದರೆ, ಈಗಂತೂ ನಮ್ಮ ಕೈಯಲ್ಲೇ ಸೊಲ್ಯೂಷನ್ಸ್ ಇರುತ್ತೆ, ಅದು ಯೂಟ್ಯೂಬು. ನಾನು ಎಷ್ಟು ಅಡುಗೆಗಳನ್ನ ಯೂಟ್ಯೂಬಿಂದ ಕಲ್ತಿದ್ದೀನಿ ಅಂದರೆ ಅಷ್ಟು ಚೆನ್ನಾಗಿ ಕಲ್ತಿದ್ದೀನಿ. ಅಂದರೆ ಇಂಥದ್ದು ಸಿಗಲ್ಲ ಅಂತಂಗಿಲ್ಲ, ಬಟ್ ನಾವು ಅದನ್ನು ಕರೆಕ್ಟಾಗಿ ಯೂಟಿಲೈಸ್ ಮಾಡ್ಕೋಬೇಕು. ನಾವು ಏನು ಮಾಡ್ತೀವಿ ಗೊತ್ತಾ, ದಿನ ಎಲ್ಲ ಒಂದು 30 ರೆಸಿಪೀಸ್ ನೋಡ್ತೀವಿ, ಅದರಲ್ಲಿ ಒಂದು ಟ್ರೈ ಮಾಡಿರಲ್ಲ. ಸೊ ಆ ಥರ ಟೈಮ್ ವೇಸ್ಟ್ ಮಾಡಬಾರ್ದು. ನಾಳೆ ನಾನು ಹೆಂಗೆ ಮಾಡ್ತಿದ್ದೆ ಅಂದರೆ, ನಾಳೆ ಒಂದು ಚಿತ್ರಾನ್ನ ಮಾಡಬೇಕು ಅಂದರೂ ನಾನೊಂದು ಯೂಟ್ಯೂಬ್ ನೋಡಿಬಿಟ್ಟು ಕಲಿತಾ ಇದ್ದೆ. ಅಂದರೆ ಕರೆಕ್ಟಾಗಿ ಕಲಿತಿದ್ದೆ. ಸುಮಾರು ಜನ ಹೇಳ್ತೀರ ನೀವು ಅಡುಗೆ ಚೆನ್ನಾಗಿ ಮಾಡ್ತೀರ ಅಂತ. ನಾನು ಏನಕ್ಕೆ ಚೆನ್ನಾಗಿ ಮಾಡ್ತೀನಿ ಅಂದರೆ ಸ್ಟಾರ್ಟಿಂಗಿಂದನೇ ಕರೆಕ್ಟಾಗಿ ಕಲ್ತ್ಕೊಂಬಿಟ್ಟೆ ನಾನು. ಯೂಟ್ಯೂಬ್ ನೋಡ್ಬಿಟ್ಟು ಒಂದೊಂದು ಚಿಕ್ಕ ವಿಷಯನೂ ಕೂಡ, ಬಟ್ ಎಲ್ಲ ಚೆನ್ನಾಗಾಗ್ತಿತ್ತು ಅಂತಲ್ಲ, ನಿಮ್ಮ ಹತ್ರ ಏನು ಸುಳ್ಳು ಹೇಳೋದು, ಎಲ್ಲ ಕೆಟ್ಟೋಗ್ತಿತ್ತು. ಆಮೇಲೆ ಕೆಟ್ಟೋದ್ಮೇಲೆ ಏನಕ್ಕೆ ಕೆಟ್ಟೋಯ್ತು ಅಂತ ತಿಳ್ಕೊಂಡು ಆಮೇಲೆ ಕರೆಕ್ಟ್ ಮಾಡಿಕೊಂಡು, ಸೊ ಅದೊಂದು ದೊಡ್ಡ ಪ್ರಾಸೆಸ್ಸು, ಒಂದು ವರ್ಷದಲ್ಲಿ ಕಲಿತೀವಿ ಆ ಥರ ಎಲ್ಲ ಏನೂ ಇಲ್ಲ. ಹೋಗ್ತಾ ಹೋಗ್ತಾ ಡೈಲಿ ಬೇಸಿಸಲ್ಲೂ ಈಗಲೂ ಕೆಲವು ಅಡುಗೆಗಳು ಕೆಟ್ಟೋಗುತ್ತೆ, ಏನೋ ಒಂದು ಹಾಕಿರ್ತೀವಿ, ಕೆಲವು ಸತಿ ಔಟ್ಕಮ್ ಚೆನ್ನಾಗಿ ಬರೋಲ್ಲ. ಸೊ ಅದೆಲ್ಲ ಏನಕ್ಕಾಯಿತು ಅಂತ ತಿಳ್ಕೊಂಡು ಸರಿ ಮಾಡ್ಕೊಂಡು ಹೋಗಬೇಕು ಅಷ್ಟೇ. ಇದಕ್ಕೂ ಅಷ್ಟೇ, ನಾವು ಇರಿಟೇಷನ್ ಮಾಡಿಕೊಂಡು ಅಡುಗೆ ಮಾಡಬೇಕಲ್ಲ ಅಂತ ಇರಿಟೇಷನ್ ಮಾಡ್ಕೊಂಡು ಮಾಡಿದ್ರೆ ಮಾಡೋದು ತುಂಬ ಕಷ್ಟ ಆಗುತ್ತೆ. ಆಮೇಲೆ ಟೇಸ್ಟೂ ಅಷ್ಟಷ್ಟು ಚೆನ್ನಾಗಿ ಬರೋಲ್ಲ. ನೀವು ಇಂಟ್ರೆಸ್ಟ್ ಇಟ್ಟು ಸ್ವಲ್ಪ ಪ್ರೀತಿಯಿಂದ ಪೇಷನ್ಸಿಂದ ಮಾಡಿದ್ರೆ ಯಾವ ಅಡುಗೆನ ತುಂಬ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ ನೋಡಿ. ಸೊ ಯಾವಾಗೂ ಅಷ್ಟೇ ಅಡುಗೆ ಕೆಲಸನ ಬರ್ಡನ್ ಥರ ಅಂದ್ಕೋಬೇಡಿ. ಮದುವೆಗೆ ಮೊದಲು ಮಾಡ್ತಾಯಿರಲಿಲ್ಲ, ಈಗ ಮಾಡ್ಕೋಬೇಕು, ಕಂಪ್ಯಾರಿಸನ್ಸ್ ಬೇಡ. ನಾನು ಈ ವಿಷಯಗಳನ್ನ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಟೆನ್ಷನ್ಗಳಿದ್ದರೂ ಕೂಡ ಇದ್ರ ಮಧ್ಯೆ ನಾವು ಖುಷಿಯಾಗಿ ಹೇಗಿರೋದು ಅಂತ ಕಲ್ತ್ಕೋಬೇಕು ನಾವು.
ಇದನ್ನು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ನೆಕ್ಸ್ಟ್ ಥರ್ಡ್ ದೊಡ್ಡ ಟಾಸ್ಕ್ ಬರೋದು ನಮ್ಮ ಮಕ್ಕಳು. ಮಕ್ಕಳನ್ನ ಹೆಂಗೆ ಬೆಳೆಸೋದು, ಅವ್ರಿಗೆ ಹೆಂಗೆ ರೆಡಿ ಮಾಡೋದು, ಅವ್ರಿಗೆ ಹೆಂಗೆ ಓದಿಸೋದು, ಅವ್ರಿಗೆ ಹೇಗೆ ಸಂಸ್ಕಾರನ ಕಲಿಸೋದು. ಸೊ ನಾವೇ ಒಂದು ಸ್ಟೇಜಲ್ಲಿ ಈಗ 25ಕ್ಕೆ ಮದುವೆ ಆಗ್ತೀವಿ, 24ಕ್ಕೆ ಮದುವೆ ಆಗ್ತೀವಿ ಅಂದರೆ ಆ ಸ್ಟೇಜಲ್ಲಿ ಇನ್ನೂ ನಾವೂ ಅಷ್ಟು ಏನು ಮೆಚೂರ್ಡ್ ಆಗಿರಲ್ಲ, ಕಲ್ತಿರ್ತೀವಿ ಸುಮಾರು. ಬಟ್ ಆ ಸ್ಟೇಜಲ್ಲಿ 26ರಲ್ಲಿ ಮಕ್ಕಳಾಗ್ತಾರೆ. ಆಮೇಲೆ ನಾವು ಕಲಿಸ್ಬೇಕು ಅವ್ರಿಗೆ ಎಲ್ಲ ಪ್ರತಿಯೊಂದೂ ಝೀರೋಯಿಂದ ಕಲಿಸ್ಬೇಕು. ಸೊ ಅದೊಂದು ದೊಡ್ಡ ಟಾಸ್ಕು. ಅದನ್ನು ನಾವು ಕಾಂಪ್ರಮೈಸ್ ಮಾಡ್ಕೋಬಾರ್ದು. ಮಕ್ಕಳನ್ನು ಕರೆಕ್ಟಾಗಿ ಚೈಲ್ಡ್ಹುಡ್ಡಲ್ಲೇ ಚೆನ್ನಾಗಿ ಬೆಳೆಸ್ಬಿಟ್ರೆ ಬೆಳೀತಾ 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 ನಮಗೆ ಜವಾಬ್ದಾರಿ ಕಡಿಮೆ. ನಾವು ಚಿಕ್ಕ ವಯಸ್ಸಲ್ಲೇ ಕಾಂಪ್ರಮೈಸ್ ಮಾಡ್ಕೊಂಬಿಟ್ವಿ ಮಕ್ಕಳನ್ನು ಬೆಳೆಸೋದ್ರಲ್ಲಿ ಅಂದರೆ ದೊಡ್ಡವರಾದ್ಮೇಲೆ ತುಂಬ ಪ್ರಾಬ್ಲಮ್ಸ್ ಬರುತ್ತೆ. ನನಗೆ ಅದಕ್ಕೇ ಯಾವುದೇ ಒಂದು ಎಷ್ಟೇ ಸ್ಟ್ರೈನ್ ಆದರೂ ಕೂಡ ಮಕ್ಕಳ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡೋದನ್ನು ಸ್ವಲ್ಪನೂ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ. ಅವ್ರಿಗೇನಾದರೂ ಹೇಳ್ಕೊಡ್ಬೇಕು, ಅವ್ರಿಗೆ ಸಣ್ಣ ಪುಟ್ಟ ಏನಾದರೂ ಡಿಸಿಪ್ಲಿನ್ ಹೇಳ್ಕೊಡ್ಬೇಕು, ಕ್ಲೀನ್ಲಿನೆಸ್ ಹೇಳ್ಕೊಡ್ಬೇಕು, ಯಾವುದೂ ಕಾಂಪ್ರಮೈಸ್ ಆಗಲ್ಲ. ಕಾಂಪ್ರಮೈಸ್ ಆದರೆ ಆ ದಿನ ರಾತ್ರಿ ನನಗೆ ತುಂಬ ಗಿಲ್ಟ್ ಫೀಲ್ ಆಗುತ್ತೆ. ಯಾವ್ದಾನ ದಿನ ನಾನೇನಾದರೂ ಅವ್ರಿಗೆ ಹೇಳ್ಕೊಟ್ಟಿಲ್ಲ ಸರಿಯಾಗಿ ಅಂದರೆ ನೆಕ್ಸ್ಟ್ ಡೇ ಆ ಡಬ್ಬಲ್ ಹೇಳ್ಕೊಡ್ತೀನಿ ಬಿಟ್ಟರೆ ನಾನು ಯಾವುದೇ ಒಂದು ರೀತೀಲಿ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ. ಸೊ ಮದುವೆ ಆದಮೇಲೆ ಇದ್ದಿದ್ದೆ ಜವಾಬ್ದಾರಿಗಳಿರುತ್ತೆ, ಮಕ್ಕಳ ಬಗ್ಗೆ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ. ಬಟ್ ಅದನ್ನು ಅಚ್ಚುಕಟ್ಟಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಏನೇ ಆದರೂ ಕೂಡ ಕಾಂಪ್ರಮೈಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಫೋರ್ತ್ ದೊಡ್ಡ ಟೆನ್ಷನ್ನು ಮದುವೆ ಆದಮೇಲೆ ನಮ್ಮ ಕೆರಿಯರ್ ಬಗ್ಗೆ ನಮಗೆ ತುಂಬ ಬೇಜಾರಾಗುತ್ತೆ. ಏಕೆಂದರೆ ಎಷ್ಟೋ ಹೆಣ್ಮಕ್ಳದ್ದು ಕೆರಿಯರು ನಂಗೆ ನಿಜವಾಗ್ಲೂ ಹೇಳೋಕ್ಕೆ ಬೇಜಾರಾಗುತ್ತೆ, ಸ್ಟಾಪ್ ಆಗೋಗುತ್ತೆ. ಅಂದರೆ ಅವರಷ್ಟು ಕಷ್ಟಪಟ್ಟು ಓದಿರ್ತಾರೆ, ಅವ್ರ ಮನೇಲಿ ಸಪೋರ್ಟ್ ಮಾಡದೇ ಇರ್ಬೋದು, ಇಷ್ಟ ಆಗದೆ ಇರ್ಬೋದು. ಸೊ ಆಗ ಎಂಥ ಡಿಸಿಷನ್ನು ಅಂದರೆ ಕೆರಿಯರ್ನ ಸ್ಟಾಪ್ ಮಾಡಲೇಬೇಕು. ಎಷ್ಟೋ ಸತಿ ನನಗೆ ಅನಿಸುತ್ತೆ, ನನಗೆ ಮನೇಲಿದ್ದು ಅಡುಗೆ ಮಾಡೋಕ್ಕೆ ಇರಬೇಕು ಅಂದರೆ ಏನಕ್ಕೆ ಓದಬೇಕಿತ್ತು, ಏನೋ ಒಂದು ಮಿನಿಮಮ್ 10th standard pass ಮಾಡ್ಕೊಂಡಿದ್ರು ಸಣ್ಣ ಪುಟ್ಟ ಲೈಫ್ನ ಲೀಡ್ ಮಾಡೋಕ್ಕೆ ಸಾಕು. ಏನಾದರೂ ಓದಬೇಕು ಮಾಡಬೇಕು ಅಂದರೆ 10th standard ಸಾಕು ನಮಗೆ ಓದು ಬರಹ ಬರುತ್ತೆ ಅಂದರೆ. ಡಿಗ್ರಿ ಮಾಡಿಕೊಂಡು ಮಾಸ್ಟರ್ಸ್ ಮಾಡಿಕೊಂಡು ಮನೇಲಿರ್ತೀವಿ. ಅದೊಂಥರ ದೊಡ್ಡ ಟೆನ್ಷನ್ನೇ, ಏನಪ್ಪ ನನ್ನ ಕೆರಿಯರ್ನ ಹೆಂಗೆ ಮಾಡ್ಕೊಳ್ಳೋದು ಅಂತ. ಸೊ ನೋಡಿ, ಆದಷ್ಟು ಮನೆಯಲ್ಲಿ ಸಿಚುವೇಶನ್ಸ್ ನೋಡಿಕೊಂಡು ಮಕ್ಕಳನ್ನ ಮ್ಯಾನೇಜ್ ಮಾಡಿಕೊಂಡು ಆಗುತ್ತೆ ಅಂದರೆ ಕೆರಿಯರ್ನ ಪ್ಲೀಸ್ ಬಿಲ್ಡಪ್ ಮಾಡ್ಕೊಳ್ಳಿ. ಇನ್ನೊಂದು ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಕೈಯಲ್ಲಿ ತೀರಾ ಆಗಲ್ಲ, ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ ಅಂದರೆ ಮನೆಯಿಂದನೇ ಅದನ್ನು ಸ್ಟಾರ್ಟ್ ಮಾಡಿ. ಯಾವುದೂ ಆಗಲ್ಲ ಅಂದರೆ ಪೀಸ್ಫುಲ್ಲಾಗಿರಿ. ನಮ್ಮ ಕೈಯಲ್ಲಿ ಆಗ್ತಿಲ್ಲ, ನಮ್ಮ ಕೈಯಲ್ಲಿ ಆಗ್ತಿಲ್ಲ ಅಂತ ಲೈಫ್ನ ತುಂಬ ಬೇಜಾರು ಮಾಡಿಕೊಂಡು ಲೀಡ್ ಮಾಡ್ಕೊಳ್ಳೋ ಬದಲು ಇರೋ ಲೈಫ್ನ ಎಂಜಾಯ್ ಮಾಡಿ ಫ್ರೆಂಡ್ಸ್. ಅರ್ಥ ಆಗುತ್ತೆ, ಇಲ್ಲ ಅಂತಲ್ಲ. ಕೆರಿಯರ್ ನಮ್ಮ ಕೈಯಲ್ಲಿ ಅಷ್ಟು ಕಷ್ಟಪಟ್ಟು ಓದಿದ್ವಿ, ಒಂದೇನು ಕೆಲ್ಸಕ್ಕೆ ಹೋಗೋಕ್ಕಾಗ್ತಿಲ್ಲ ಅಂತ ಬೇಜಾರು ಆಗೇ ಆಗುತ್ತೆ, ಇಲ್ಲ ಅಂತಲ್ಲ. ಬಟ್ ಆ ಬೇಜಾರಿನಲ್ಲೇ ಲೈಫ್ನ ಲೀಡ್ ಮಾಡೋದು ಎಷ್ಟು ಮಾತ್ರ ಕರೆಕ್ಟು, ಅದು ಕರೆಕ್ಟಲ್ಲ.
ಅದಕ್ಕೇ ಆದಷ್ಟು ಇರುವಂಥ ಲೈಫಲ್ಲೇ ಖುಷಿಯಾಗಿ ನೆಮ್ಮದಿಯಾಗಿ ಲೈಫ್ನ ಲೀಡ್ ಮಾಡಬೇಕು. ನೆಕ್ಸ್ಟ್ ಬಂದು ಫೈನಾನ್ಷಿಯಲಿ ನಾವು ಹೇಗೆ ಲೈಫ್ ಲೀಡ್ ಮಾಡಬೇಕು. ಎಲ್ಲ ನಮ್ಮ ಅಪ್ಪ ಅಮ್ಮ ನೋಡ್ಕೋತಾ ಇದ್ರು. ನಮಗೆ ಫೀಸ್ ಕಟ್ಟಬೇಕು, ನಮಗೇನಾದ್ರು ಕುರ್ಕುಲು ತಿಂಡಿ ತಿನ್ನಬೇಕು, ಮನೆ ಮ್ಯಾನೇಜ್ಮೆಂಟ್ ಎಲ್ಲ ಪೇರೆಂಟ್ಸ್ ನೋಡ್ಕೋತಾ ಇದ್ರು. ಇಲ್ಲಿಗೆ ಬಂದಿದ ತಕ್ಷಣ ನಾವು ಒಬ್ರಿಗೆ ಲೈಫ್ ಪಾರ್ಟ್ನರ್, ನಮ್ಮ ಹಸ್ಬೆಂಡ್ ಜೊತೆ ಇಂಟ್ರ್ಯಾಕ್ಟ್ ಮಾಡ್ಕೋಬೇಕಾಗತ್ತೆ. ನಾವು ಹೇಳಬೇಕು ಅವ್ರಿಗೆ ಫೈನಾನ್ಷಿಯಲ್ ಸಪೋರ್ಟ್ ಕೊಡಬೇಕಾಗತ್ತೆ. ಕೆಲವು ಸತಿ ನಾವು ದುಡಿತಾ ಇದ್ದರೆ ಫೈನಾನ್ಷಿಯಲ್ ಸಪೋರ್ಟ್ ಕೊಡಬೇಕಾಗತ್ತೆ, ಫೈನಾನ್ಷಿಯಲ್ ಸಜೆಷನ್ಸ್ ಕೊಡಬೇಕಾಗತ್ತೆ. ಸೊ ಈ ಥರದ್ದೆಲ್ಲ ಇದ್ದಾಗ ಕರೆಕ್ಟಾಗಿ ಥಿಂಕ್ ಮಾಡಿಕೊಂಡು, ಪ್ರಾಕ್ಟಿಕಲಿ ಥಿಂಕ್ ಮಾಡಿಕೊಂಡು ಯಾವ್ದು ಸರಿ ಅಂತ ಯೋಚನೆ ಮಾಡ್ಕೋಬೇಕಾಗತ್ತೆ. ಕೆಲವು ಸತಿ ನಾವು ಎಡವ್ಬೋದು, ಲಾಸ್ ಆಗ್ಬೋದು, ಏನೇನೋ ಆಗುತ್ತೆ. ಇದೆಲ್ಲ TENSIONS ಇರೋದೇ ಫೈನಾನ್ಷಿಯಲಿ. ಬಟ್ ಅದನ್ನೆಲ್ಲ ಒಂದು ಸ್ಟೇಬಲ್ ಮೈಂಡಿಂದ ಹೇಗೆ ತೊಗೊಂಡು ಹೋಗ್ತೀವಿ, ಚಾಣಕ್ಯರಂತೆ ಹೇಗೆ ನಡ್ಕೋತೀವಿ, ಯಾವ ರೀತಿ ಜಾಣ್ಮೆಯಿಂದ ನಡ್ಕೋತೀವಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ನಮಗೆ ಎಮೋಷ್ನಲ್ ಸಪೋರ್ಟ್ ಇರಲ್ಲ. ಎಷ್ಟು ಪ್ರೊಟೆಕ್ಟಿವ್ ಆಗಿರುತ್ತೆ ಮದುವೆಗೆ ಮೊದಲು, ಇರ್ಬೋದು ಇರದೇನೂ ಇರ್ಬೋದು. ಬಟ್ ಏನೇ ಆದರೂ ಕೂಡ ಮದುವೆಗೆ ಮೊದಲಷ್ಟು ಸಿಗೋದು ತುಂಬ ರೇರು, ಆಗೋದೇ ಇಲ್ಲ ಅಂತಲ್ಲ, ತುಂಬ ರೇರು. ಸೊ ನಾವು ಎಮೋಷ್ನಲಿ ಇಂಡಿಪೆಂಡೆಂಟ್ ಆಗೋದು ಒಂದು ದೊಡ್ಡ ಟೆನ್ಷನು, ದೊಡ್ಡ ಜವಾಬ್ದಾರಿ. ಆ ಪ್ರೊಟೆಕ್ಟಿವಿಂದ, ಆ ಸೆಲ್ಫ್ ಕೇರಿಂದ ನಾವು ಇಂಡಿಪೆಂಡೆಂಟಾಗಿ ಹಾರಾಡಬೇಕು, <laughs> ಲೈಫ್ನ ಲೀಡ್ ಮಾಡಬೇಕು. ಈಗ ನೋಡಿ ಎಷ್ಟು ಪಕ್ಷಿ ಎಷ್ಟು ಪ್ರೊಟೆಕ್ಟಿವ್ ಆಗಿ ಆ ಮೊಟ್ಟೆನ ಮರಿ ಮಾಡಿ ಚೆನ್ನಾಗಿ ನೋಡಿಕೊಂಡು ಆಮೇಲೆ ಹಾರಾಡೋಕ್ಕೆ ಬಿಡುತ್ತೆ. ಇದೇ ಥರ. ಸೊ ಲೈಫಲ್ಲಿ ಅಪ್ಪ ಅಮ್ಮ ಅಷ್ಟು ಪ್ರೊಟೆಕ್ಟಿವ್ ಆಗಿ ನಮ್ಮನ್ನು ನೋಡಿಕೊಂಡು ಆಮೇಲೆ ಒಂದು ಸ್ಟೇಜ್ ಆದಮೇಲೆ ನಾವು ಮದುವೆ ಆದಮೇಲೆ ನಾವು ಇಂಡಿಪೆಂಡೆಂಟಾಗಿ ಲೈಫ್ನ ಲೀಡ್ ಮಾಡಬೇಕು. ಅಲ್ಲಿ ಒಂದು ಎಮೋಷ್ನಲ್ ಸಪೋರ್ಟ್ ಸಿಕ್ಕಿದ್ರೆ ಫೈನ್, ಸಿಕ್ಕಿಲ್ಲ ನಾವೇ ಎಲ್ಲ ಸ್ಟ್ರಾಂಗ್ ಆಗಬೇಕು ಅಂದರೆ ಬೇರೆ ಆಪ್ಷನ್ ಇಲ್ಲ, ಸ್ಟ್ರಾಂಗ್ ಆಗಬೇಕು. ಎಲ್ಲದಕ್ಕೂ ಹತ್ಕೊಂಡು ಯೋಚನೆ ಮಾಡಿಕೊಂಡು ಓವರ್ ಥಿಂಕಿಂಗ್ ಮಾಡಿಕೊಂಡು ಹೆಲ್ತ್ನ ಹಾಳು ಮಾಡಿಕೊಂಡು ಇರೋದು ತುಂಬ ಶಾರ್ಟ್ ಲೈಫು. ಅದನ್ನು ಎಷ್ಟು ಬೇಗ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಿಕೊಂಡು ನೆಮ್ಮದಿಯಾಗಿರ್ತೀವೋ ಅಷ್ಟು ಒಳ್ಳೆಯದು. ಯೋಚನೆ ಮಾಡಿ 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 ಅದು ಏನಾಗುತ್ತೆ ಅಂದರೆ ಎಲ್ಲ ಪ್ರಾಬ್ಲಮ್ಸು ನಾವು ಸಾಲ್ವ್ ಮಾಡ್ಕೋಬೋದು ಅಂತ ಅನ್ಕೋತೀವಿ, ಎಷ್ಟೊಂದು ಮಾಡೋಕ್ಕಾಗಲ್ಲ. ಅದನ್ನು ಬಿಟ್ಟು ಬಿಟ್ಟು ಮುಂದೆ ಹೋಗ್ತಾ ಇರಬೇಕು. ಹೌದು, ಅದ್ರ ಮಧ್ಯೆನೇ ನನ್ನ ಲೈಫ್ನ ಲೀಡ್ ಮಾಡಬೇಕು. ಡೈವರ್ಟ್ ಮಾಡ್ಕೊಳ್ಳಿ. ಒಂದು ದಿನಲ್ಲಿ ತುಂಬ ಪ್ರಾಬ್ಲಮ್ಸ್ ಇದೆ, ನನಗೆ ಏನಾದ್ರು ಪ್ರಾಬ್ಲಮ್ ಸಿಕ್ಕಾಪಟ್ಟೆ ಬಂತು ಅಂದರೆ ಆದಷ್ಟು ಎಲ್ಲ ಸೊಲ್ಯೂಷನ್ಸ್ ಯೋಚನೆ ಮಾಡ್ತೀನಿ, ಇಲ್ಲ ಅಂತಲ್ಲ, ಹೆಂಗೆ ಸಾಲ್ವ್ ಮಾಡ್ಕೋಬೋದು ಇದನ್ನು ಅಂತ. ಏನೂ ನನಗೆ ಕಾಣ್ತಾ ಇಲ್ಲ, ಏನೂ ನನ್ನ ಕೈಯಲ್ಲಿ ಇಲ್ಲ ಅಂದರೆ ತುಂಬ ಡೈವರ್ಟ್ ಮಾಡ್ಕೊಬಿಡ್ತೀನಿ. ಆ 2 ದಿನ 3 ದಿನ ಹೇಗೆ ಅಂದರೆ ಏನೋ ತುಂಬ ಕೆಲಸ ಮಾಡ್ಕೊಳ್ಳೋ ಅಂಥದ್ದು, ಬೇರೆ ಕೆಲಸ, ಮಕ್ಳಿಗೆ ಓದಿಸೋದು, ಮನೆ ಕ್ಲೀನಿಂಗ್ ಮಾಡ್ಕೊ, ಅಥವಾ ಒಂದು ಫಿಲಮ್ ನೋಡ್ಕೊಂಬಿಡು, ಈ ರೀತಿ ತುಂಬ ಡೈವರ್ಟ್ ಮಾಡ್ಕೊಂಬಿಡ್ತೀನಿ. ನನ್ಗೆ ಅದನ್ನೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಡು ಲೈಫ್ನ ತುಂಬ ಕಾಂಪ್ಲಿಕೇಟ್ ಮಾಡ್ಕೊಳ್ಳೋದು ಇಷ್ಟ ಆಗಲ್ಲ. ನೆಕ್ಸ್ಟು ನಾವು ಯಾವ ರೀತಿ ಮಾತಾಡ್ತೀವಿ ಅನ್ನೋದು ಮದುವೆ ಆದಮೇಲೆ ತುಂಬ ಮ್ಯಾಟ್ರಾಗುತ್ತೆ. ದೊಡ್ಡೋರು ಇರ್ತಾರೆ, ಹಸ್ಬೆಂಡ್ ಇರ್ತಾರೆ, ಮೇಯ್ನಾಗಿ ನಮ್ಮ ಮಕ್ಳು ಇರ್ತಾರೆ. ನಮ್ಮ ಮಕ್ಕಳು ನಮ್ಮನ್ನು ಫಾಲೋ ಮಾಡ್ತಾರೆ. ನಾವು ಏನು ಹೇಳ್ತೀವಿ ಅಂತ ಕೇಳಲ್ಲ ಅವರು, ನಾವು ಹೆಂಗೆ ಮಾತಾಡ್ತೀವಿ ಅಂತ ಅದೇ ಥರ ಮಾತಾಡ್ತಿರ್ತಾರೆ ಅವರು.
ಅದಕ್ಕೆ ನಾವು ಯಾವ ರೀತಿ ಮಾತಾಡ್ತೀವಿ, ಯಾವ ರೀತಿ ಕಮ್ಯುನಿಕೇಟ್ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಲ್ಯಾಂಗ್ವೇಜು, ನಮ್ಮ ವರ್ಡ್ಸು, ನಮ್ಮ ಟೋನು, ಸೊ ಕಮ್ಯುನಿಕೇಷನ್ನು ತುಂಬ ಇಂಪಾರ್ಟೆಂಟು. ಇನ್ನೊಂದು ರೀತಿಲಿ ಕಮ್ಯುನಿಕೇಷನ್ ಅಂದರೆ ನಾವು ನಮ್ಮ ಪಾರ್ಟ್ನರ್ಗೆ ಏನಾದ್ರು ಹೇಳ್ಕೋಬೇಕು, ಕಷ್ಟಗಳು ಮತ್ತು ಸಜೆಷನ್ಸ್ ಕೊಡಬೇಕು ಅಂದರೆ ರೇಗೋಕ್ಕಾಗಲ್ಲ. ಈಗ ನಮ್ಮ ಅಮ್ಮನ ಮೇಲೆ ರೇಗ್ತಾ ಇದ್ವಿ, ಹೋಗಮ್ಮ ನಂಗೆ ಮಾಡೋಕ್ಕೆ ಇಷ್ಟ ಇಲ್ಲ ಅನ್ಬೋದು. ಬಟ್ ಅತ್ತೆ ಮನೇಲಿ, ಗಂಡನ ಮನೇಲಿ ಆ ಥರ ಆಗಲ್ಲ, ತಗ್ಗಿ ಬಗ್ಗಿ ನಡ್ಕೋಬೇಕಾಗತ್ತೆ. ಇನ್ನೊಂದು, ನಾವು ರೆಸ್ಪೆಕ್ಟ್ ಗೇನ್ ಮಾಡಬೇಕಾಗತ್ತೆ. ನಾವು ಹೆಂಗಂದ್ರಂಗೆ ಮಾತಾಡಿ ಹೆಂಗಂದ್ರಂಗೆ ನಡ್ಕೊಂಡ್ರೆ ನಮಗೆ ಯಾರೂ ಮರ್ಯಾದೆ ಕೊಡಲ್ಲ. ಸೊ ನಮಗೆ ಆ ಮಿನಿಮಮ್ ರೆಸ್ಪೆಕ್ಟ್ ಬೇಕು ಅಂದರೆ ಒಂದು ಡಿಗ್ನಿಫೈಡ್ ರೀತಿಯಲ್ಲಿ ನಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ TENSIONS ಬಂದು ರಿಲೇಟಿವ್ಸ್ನ ಎಲ್ಲ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೋಬೇಕಾಗುತ್ತೆ. ಬರ್ತಾರೆ, ಮನೆ ಅಂದಮೇಲೆ ನೆಂಟರುಗಳು ಬಂದೇ ಬರ್ತಾರೆ. ಅವ್ರ ಕಡೆಯವರು ಇವ್ರ ಕಡೆಯವರು ಅನ್ನಂಗಿಲ್ಲದೆ ಎಲ್ಲರನ್ನೂ ಈಕ್ವಲಾಗಿ ಟ್ರೀಟ್ ಮಾಡಿಕೊಂಡು ಒಂದು ಸ್ಮೈಲಿಂಗ್ ಫೇಸು. ಅವ್ರೇನು ನಮ್ಮ ಮನೆಗೆ ಬಂದು ಪರ್ಮನೆಂಟಾಗಿ ಇರಲ್ಲ, ಏನು ಮಾಡಲ್ಲ. ಬರೋ ಒಂದು ಫ್ಯೂ ಮಿನಿಟ್ಸಿಂದ ಫ್ಯೂ ಡೇಸ್, ಮಹಾ ಅಂದರೆ ಒಂದು 5-6 ದಿನ ಇರ್ಬೋದು ನಮ್ಮ ಕ್ಲೋಸ್ ರಿಲೇಟಿವ್ ಆದರೆ. ಸೊ ಆ ಥರ ಕಂಡೀಷನಲ್ಲಿ ನೀಟಾಗಿ ಚೆನ್ನಾಗಿ ನೋಡ್ಕೋಬೇಕು. ಅತಿಥಿ ಸತ್ಕಾರ ಅನ್ನೋದು ಕರೆಕ್ಟಾಗಿ ಮಾಡ್ಕೋಬೇಕು, ಕಲಿಬೇಕು. ಕಂಫರ್ಟ್ ಝೋನಲ್ಲಿ ಇದ್ವಿ ಕರೆಕ್ಟು, ಬಟ್ ಈಗ ಅವ್ರನ್ನೇ ಚೆನ್ನಾಗಿ ಕ್ಲೋಸ್ ಮಾಡಿಕೊಂಡು ಏನೋ ಒಂದು ಕೆಲವರೆಲ್ಲ ತುಂಬ ಫಿಟ್ಟಿಂಗ್ ಇಡೋ ಅಂಥ ರಿಲೇಟಿವ್ಸ್ ಎಲ್ಲ ಇರ್ತಾರೆ, ಅವ್ರನ್ನೆಲ್ಲ ತುಂಬ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಎಷ್ಟು ಬೇಕೋ ಅಷ್ಟು ಹ್ಯುಮ್ಯಾನಿಟಿ ನೋಡಿ, ಮನುಷ್ಯತ್ವನ ನೋಡ್ಕೊಳ್ಳಿ. ಆ ಟೈಮಲ್ಲಿ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಇನ್ ಕೇಸ್ ರಿಲೇಟಿವ್ಸ್ ತುಂಬ ಒಳ್ಳೆಯವರು, ಜೆನ್ಯೂನಾಗಿ ತುಂಬ ಒಳ್ಳೆಯವರು ಅಂದರೆ ಮನ್ಸಾರ ಮಾಡಿ, ದೇವರು ನಮಗೆ ಕಾಪಾಡ್ತಾರೆ. ನೆಕ್ಸ್ಟ್ ಬಂದು ಎಕ್ಸ್ಪೆಕ್ಟೇಷನ್ಸ್ನ ಫುಲ್ ನಾವು ಝೀರೋ ಮಾಡ್ಕೊಂಬಿಡ್ಬೇಕು. ನಮಗೆ ಮದುವೆಗೆ ಮೊದಲು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ನಮ್ಮ ಅಪ್ಪ ಅಮ್ಮ ಬರ್ಡೇ ಹಿಂಗೆ ಮಾಡ್ತಾರೆ, ವಿಶ್ ಹಿಂಗೆ ಮಾಡ್ತಾರೆ, ಗಿಫ್ಟ್ ಹಿಂಗೆ ಕೊಡ್ತಾರೆ, ನಮ್ಮ ಅಕ್ಕ ತಮ್ಮ ಅಥವಾ ಅಣ್ಣ ತಂಗಿ ಏನೋ ಈ ಥರ ಮಾಡ್ತಾರೆ. ಫ್ರೆಂಡ್ಸ್ ಬಗ್ಗೆ ಎಕ್ಸ್ಪೆಕ್ಟೇಷನ್ಸ್, ಮದುವೆಗೆ ಮೊದಲು 108 ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಮದುವೆ ಆದಮೇಲೆ ಏನಾಗುತ್ತೆ ಅಂದರೆ ಎಕ್ಸ್ಪೆಕ್ಟೇಷನ್ಸ್ನ ಎಷ್ಟು ಕಡಿಮೆ ಮಾಡಿಕೊಂಡ್ರೆ ಅಷ್ಟು ಒಳ್ಳೆಯದು. ಅದಾಗೆ ಅದು ಏನಾದರೂ ಒಳ್ಳೇದಾಗ್ತಾಯಿದೆ ಅಂದರೆ ಫೈನ್, ಬಟ್ ಎಕ್ಸ್ಪೆಕ್ಟೇಷನ್ಸಿಂದ ತುಂಬ ನೋವಾಗುತ್ತೆ. ನಾವು ಎಸ್ಪೆಷಲಿ ನಮ್ಮ ಪಾರ್ಟ್ನರ್ಸಿಂದ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂದರೆ ಅವ್ರು ನಮಗೆ ಫುಲ್ ಸಪೋರ್ಟ್ ಕೊಡಲಿ, ಎಮೋಷ್ನಲಿ ಸಪೋರ್ಟ್ ಕೊಡಲಿ, ನನಗೆ ಹುಷಾರಿಲ್ದಂಗೆ ನೋಡ್ಕೊಳ್ಳಿ, ನೋವಾದಾಗ ಬಂದು ಸಮಾಧಾನ ಮಾಡಲಿ, ಬರ್ಡೇನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಅವರು ಬರ್ಡೇ ನೆನ್ಪಿಟ್ಕೊಳ್ಳೋದೇ ಕಷ್ಟ ಗಂಡಂದರು. ಆಮೇಲೆ ಬರ್ಡೇನ ಚೆನ್ನಾಗಿ ಸೆಲೆಬ್ರೇಟ್ ಮಾಡಲಿ, ಮಕ್ಳ ಜೊತೆ ಚೆನ್ನಾಗಿರಲಿ, ನಮ್ಮ ಜೊತೆ ಏನೇನೋ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ನನ್ಗೆ ಆ ಗಿಫ್ಟ್ ಕೊಡಲಿ, ಅದನ್ನೆಲ್ಲ ಸೈಡಿಗಿಟ್ಟು ಏನೂ ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೇ ಲೈಫ್ನ ಲೀಡ್ ಮಾಡಿ ನೋಡಿ, ನಿಮಗೆ ಅನಿಸುತ್ತೆ ಎಷ್ಟು ನೆಮ್ಮದಿಯಾಗಿ ಇರಬಹುದು ಅಂತ. ಅದಕ್ಕೆ ಹೇಳೋದು, ಯಾವಾಗಲೂ ಎಕ್ಸ್ಪೆಕ್ಟೇಷನ್ಸ್ ಲೀಡ್ಸ್ ಟು ಡಿಸಪಾಯಿಂಟ್ಮೆಂಟ್. ನಾವು 100ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ, ನಮಗೆ 50 ಸಿಕ್ಕಿದ್ರೆ ನಮಗೆ ಖುಷಿ ಆಗಲ್ಲ. ನಾವು 0ನ ಎಕ್ಸ್ಪೆಕ್ಟ್ ಮಾಡ್ತಿರ್ತೀವಿ, ನಮಗೆ ಏನೋ 50 ಸಿಕ್ತು ಅಂದರೆ 10 ಸಿಕ್ಕಿದ್ರೂ ಖುಷಿ ಆಗುತ್ತೆ. ಸೊ ಅದಕ್ಕೇ ಎಕ್ಸ್ಪೆಕ್ಟೇಷನ್ಸ್ ಬಿಡುವಂಥದ್ದು ಒಂದು ದೊಡ್ಡ ಟಾಸ್ಕ್ ಮದುವೆ ಆದಮೇಲೆ. ನೆಕ್ಸ್ಟ್ ನಾವು out of the comfort zone ಬಂದ್ಬಿಡಬೇಕು. ನಮಗೆ ಈಗ ನೋಡಿ ಫ್ರೆಂಡ್ಸ್, ನಾನು ಎಕ್ಸಾಂಪಲ್ ಹೇಳ್ತೀನಿ. ನಮಗೇನಾದರೂ ಮದುವೆಗೆ ಮೊದಲು ಪೀರಿಯಡ್ಸ್ ಆಯಿತು, ಮಲ್ಕೊಂಬಿಡ್ತೀವಿ, ಇಡೀ ದಿನ ಮಲ್ಕೊಂಬಿಡ್ತೀವಿ. ಬಟ್ ನಾವು ಮದುವೆ ಆದಮೇಲೆ ಆ ಥರ ಮಾಡೋಕ್ಕಾಗತ್ತಾ? ಕೈ ಕಾಲೆಲ್ಲ ಜ್ವರ ಬಂದರೆ ಮದುವೆಗೆ ಮೊದಲು ಏನು ಮಾಡ್ತಿದ್ವಿ, ಆರಾಮಾಗಿ ಮಲ್ಕೋತಾ ಇದ್ವಿ. ನಮ್ಮ ಅಪ್ಪ ಅಮ್ಮ, ನಮ್ಮಮ್ಮ ಅಂತೂ ಅಯ್ಯೋ ಈಗಲೂ ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರುತ್ತೆ. ನಮ್ಮ ಅಪ್ಪ ಒಂದು ಸತಿ ನನಗೆ ಚಿಕನ್ ಗುನ್ಯಾ ಆಗೋಗಿತ್ತು ಮದುವೆಗೆ ಮೊದಲು. ಕಾಲೆಲ್ಲ ಒತ್ತಿದ್ದಾರೆ ನಮ್ಮಪ್ಪ ಲಿಟ್ರಲಿ, ಅಂದರೆ ಕಾಲೆಲ್ಲ ಅಷ್ಟು ನೋವ್ತಿತ್ತು. ನಮ್ಮಮ್ಮ ಅಷ್ಟು ಚೆನ್ನಾಗಿ ನೋಡ್ಕೋತಿದ್ರು, ಕಾಲೆಲ್ಲ ಒತ್ತಿದ್ದಾರೆ. ಇದು ಅಷ್ಟು ಇದೇ ಆಗ್ತಿತ್ತು. ಬಟ್ ಇಲ್ಲೂ ತುಂಬ ಚೆನ್ನಾಗಿ ನೋಡ್ಕೋತಾರೆ, ಇಲ್ಲ ಅಂತಲ್ಲ, ಡೆಫಿನೆಟ್ಲಿ ನನ್ನ ಕಂಪ್ಯಾರಿಸನ್ಸೇ ಇಲ್ಲ, ತುಂಬ ಚೆನ್ನಾಗಿ ನೋಡ್ಕೋತಾರೆ. ಬಟ್ ಏನು ಗೊತ್ತಾ, ನಾವು ಏನೇ ಆದರೂ ಕೂಡ ಆ ಕಂಫರ್ಟ್ ಝೋನು ನಮಗೆ ಇಲ್ಲಿ ರೆಸ್ಪಾನ್ಸಿಬಿಲಿಟಿ ಬಂದ್ಬಿಡುತ್ತೆ. ಇವ್ರು ನಮ್ಮ ಹಸ್ಬೆಂಡು ಮಲ್ಕೋ ಅಂದ್ರೂ ನಾವು ಮಲ್ಕೊಳ್ಳಲ್ಲ, ಎದ್ದು ಮಾಡ್ತಾಯಿರ್ತೀವಿ. ಏನೇ ಜ್ವರ ಬಂದರೂ ಮ್ಯಾಕ್ಸಿಮಮ್ ಒಂದಿನ ರೆಸ್ಟ್ ತೊಗೋಬೋದು, ನೆಕ್ಸ್ಟ್ ಡೇ ನಾವೇ ಎದ್ದು ಮಾಡ್ತಾಯಿರ್ತೀವಿ. ಸೊ ಕಂಫರ್ಟ್ ಝೋನಿಂದ ಹೊರಗಡೆ ಬಂದು ಎಲ್ಲ ಜವಾಬ್ದಾರಿನ ನಿಭಾಯಿಸ್ಕೋಬೇಕಾಗತ್ತೆ. ಅದನ್ನು ನಾವು ಮೆಂಟಲಿ ಪ್ರಿಪೇರ್ ಆಗಬೇಕಾಗತ್ತೆ. ಆ ಕಂಫರ್ಟ್ ಝೋನು ಚೆನ್ನಾಗಿರುತ್ತೆ, ಬಟ್ ಬೆಳೀತಾ ಬೆಳೀತಾ ಅದೇ ಕಂಫರ್ಟ್ ಝೋನ್ ಇರಬೇಕು ಅನ್ನೋದು ತಪ್ಪಾಗುತ್ತೆ. ಸೊ ಆದಷ್ಟು ನಾವು ಸ್ವಲ್ಪ ಸ್ಟ್ರಾಂಗ್ ಆಗಬೇಕು ಮೆಂಟಲಿ, ಫಿಸಿಕಲಿ ಎಲ್ಲನೂ. ನಾವು ಮದುವೆ ಆದಮೇಲೆ ಏನು ಮಾಡಿಬಿಡ್ತೀವಿ ಅಂದರೆ ಹ್ಯಾಪಿನೆಸ್ನ ಪೋಸ್ಟ್ಪೋನ್ ಮಾಡ್ತಾ ಹೋಗ್ತೀವಿ, ಇನ್ಸ್ಟೆಂಟಾಗಿ ಖುಷಿ ಪಡಲ್ಲ. ಮಕ್ಕಳು ಏನೋ ಸಾಧಿಸಿದ್ರೆ ಹ್ಯಾಪಿನೆಸ್ಸು, ಇಲ್ಲಾಂದರೆ ಗಂಡ ಏನೋ ತಂದುಕೊಟ್ರೆ ಹ್ಯಾಪಿನೆಸ್ಸು, ಮನೆ ಕಟ್ಟರೆ ಹ್ಯಾಪಿನೆಸ್ಸು, ಕಾರ್ ತೊಗೊಂಡ್ರೆ ಹ್ಯಾಪಿನೆಸ್ ಇಲ್ಲ. ಇದು ತಪ್ಪು ಆ್ಯಕ್ಚುಲಿ. ನಾವು ಸಣ್ಣ ಪುಟ್ಟದನ್ನು ಖುಷಿ ಪಡೋದು, ಡೈಲಿ ಬೇಸಿಸಲ್ಲಿ ಖುಷಿಯಾಗಿರೋದನ್ನು ಕಲಿಬೇಕು. ನಾವು ಹೆಂಗೆ ಆಗೋಗ್ತೀವಿ ಅಂದರೆ, ಆಗಲಿ ಬಿಡು, ಖುಷಿ ಆಮೇಲೆ ಪಡೋಣ, ಲೈಫಲ್ಲಿ ಎಂಜಾಯೇ ಮಾಡಲ್ಲ. ನೆಕ್ಸ್ಟ್ ಬಂದು ಫ್ರೀಡಮ್ಮು ನಮಗಿರಲ್ಲ ಅಂತ ಅಂದ್ಕೊಂಬಿಡ್ತೀವಿ. ಏನಿದೆಯೋ ಅದರಲ್ಲೇ ನಾವು ಫ್ರೀಡಮನ್ನ ಕಂಡ್ಕೋಬೇಕು ಆ್ಯಕ್ಚುಲಿ. ಇರಲ್ಲ, ಅಷ್ಟೊಂದು ಫ್ರೀಡಮ್ ಇರಲ್ಲ. ಮದುವೆಗೆ ಮೊದಲು ತುಂಬಾ ಫ್ರೀಡಮ್ ಇರುತ್ತೆ, ಎಲ್ಲದಕ್ಕೂ ನೋಡ್ಬೋದು, ಫ್ರೆಂಡ್ಸ್ ಜೊತೆ ಹೋಗ್ಬೋದಿತ್ತು. ಅಂದರೆ ಡಿಪೆಂಡ್ಸ್, ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಮದುವೆ ಆದಮೇಲೆ ಸ್ವಲ್ಪ ಜವಾಬ್ದಾರಿಗಳು ಜಾಸ್ತಿ ಆಗಿರೋದ್ರಿಂದ ಫ್ರೀಡಮ್ ಸ್ವಲ್ಪ ಕಡಿಮೆ ಆಗುತ್ತೆ. ನಮ್ಗೆ ಇಷ್ಟ ಬಂದಾಗ ಮೂವಿಗೆ ಹೋಗೋದು, ಇಷ್ಟ ಬಂದಾಗ ಅದು ಕರೆಕ್ಟು ಅಲ್ಲ ಫ್ರೆಂಡ್ಸ್. ನಮಗೆ ಜವಾಬ್ದಾರಿಗಳು ಇದ್ದಾವೆ ಅಂದರೆ ಅದನ್ನು ನಿಭಾಯಿಸಬೇಕು ಫಸ್ಟು. ನಾನು ಹಾಗೆ ಇದ್ದೆ ಹಾಗೆ ಇರ್ತೀನಿ ಅಂದರೆ ಅದು 100% ತಪ್ಪಾಗುತ್ತೆ. ಸೊ ಅದನ್ನು ಕರೆಕ್ಟಾಗಿ ನಾವು ಅರ್ಥ ಮಾಡಿಕೊಂಡು ಮನೇಲಿ ಏನು ಡಿಮ್ಯಾಂಡ್ ಆಗ್ತಾಯಿದೆ, ನನ್ನ ನೆಸೆಸಿಟಿ ಇದೆಯಾ, ನಾನು ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ನಡ್ಕೊಂಡ್ರೆ ಕರೆಕ್ಟು, ಸೊ ಇದನ್ನೆಲ್ಲ ಯೋಚನೆ ಮಾಡಿಕೊಂಡು ನಾವು ಲೈಫ್ನ ಲೀಡ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಬಂದು ಸೆಲ್ಫ್ ಕೇರು. ಮದುವೆಗೆ ಮೊದಲು ನಾನು ಎಷ್ಟೊಂದು ಶಾರ್ಟ್ಸ್ ನೋಡಿದ್ದೀನಿ. ಮದುವೆಗೆ ಮೊದಲು ಹೆಂಗೆ ಮ್ಯಾಚಿಂಗು ಅದು ಇದು ನೋಡ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗ್ತಿದ್ವಿ. ಮದುವೆ ಆದಮೇಲೆ ಏನೋ ಒಂದು ತುರುಬು ಹಾಕ್ಕೊಂಡು ಹೊರಗಡೆ ಮಕ್ಕಳನ್ನ ಎತ್ಕೊಂಡು ಹೋಗ್ತಾ ಇರ್ತೀವಿ ಸುಮ್ಮನೆ. ಅವ್ರ ಡೈಪರು ಅದೇ ವ್ಯಾನಿಟಿ ಬ್ಯಾಗಲ್ಲಿ ಮದುವೆಗೆ ಮೊದಲು ಲಿಪ್ಸ್ಟಿಕ್ಕು, ಕಾಜಲ್ಲು, ಐಲೈನರು, ಫೌಂಡೇಶನ್ ಎಲ್ಲ ಇರ್ತಿತ್ತು. ಮದುವೆ ಆದಮೇಲೆ ಡೈಪರ್ಸು, ವಾಟ್ರ್ ಬಾಟಲ್ಸು, ಅವ್ರಿಗೆ ಬಿಸ್ಕೆಟ್ಸು, ಸ್ನ್ಯಾಕ್ಸು ಇದೇ ಇದೆ ಅಂತ ಯಾವುದೋ ಒಂದು ಶಾರ್ಟ್ಸಲ್ಲಿ ನೋಡಿದ್ದೆ. ನಿಜ ಅಲ್ವಾ? ಮದುವೆ ಆದಮೇಲೆ ಎಷ್ಟು ಕಮಿಟ್ಮೆಂಟ್ಸ್ ಎಲ್ಲ ಚೇಂಜ್ ಆಗೋಗುತ್ತೆ. ಸೊ ಏನೇ ಆದರೂ ಕೂಡ ನಾನು ಹೇಳೋದು, ನೀವು ಮೇಕಪ್ ಮಾಡ್ಕೊಳ್ಳಿ, ಆ ಥರ ಮಾಡ್ಕೊಳ್ಳಿ, ಅದೆಲ್ಲ ಸೆಕೆಂಡರಿ. ಮೇಕಪ್ ಮಾಡ್ಕೊಳ್ದೇ ಇದ್ದರೂ ನಾವೇನೋ ಲೈಫ್ ಲೀಡ್ ಮಾಡೋಕ್ಕಾಗಲ್ಲ, ಆ ಥರ ಎಲ್ಲ ಏನೂ ಇಲ್ಲ. ಮೇಕಪ್ ಅನ್ನೋದು it is ನನಗೂ ಇಷ್ಟ ಆಗುತ್ತೆ, ಇಲ್ಲ ಅಂತಲ್ಲ.
ಒಂದು ಪ್ರೆಸೆಂಟಬಿಲಿಟಿ ಅಷ್ಟೇ. ಬಟ್ ಅದಕ್ಕಿಂತ ತುಂಬ ಇಂಪಾರ್ಟೆಂಟ್ ಏನು ಅಂದರೆ ಸೆಲ್ಫ್ ಕೇರಲ್ಲಿ ಹೆಲ್ತ್ನ ಕನ್ಸಿಡರ್ ಮಾಡೋದು. ಹೆಲ್ತ್ನ ಕರೆಕ್ಟಾಗಿ ವಾಕಿಂಗ್ ಮಾಡ್ತಾಯಿದ್ದೀನ, ಅದು ಟೆನ್ಷನ್ನೇ, ಅದು ಇಲ್ಲ ಅಂತಲ್ಲ, ಅಂದರೆ ಮ್ಯಾನೇಜ್ ಮಾಡೋದು ಕಷ್ಟನೇ. ನಮಗಿರೋ ಕಮಿಟ್ಮೆಂಟ್ಸಲ್ಲಿ ವಾಕಿಂಗ್ ಹೋಗೋದು, ಜಿಮ್ಗೆ ಹೋಗೋದು, ಆಮೇಲೆ ಒಳ್ಳೆ ಫುಡ್ನ ತೊಗೊಳ್ಳೋದು, ಬ್ಯಾಲೆನ್ಸ್ ಡಯಟ್ನ ಮಾಡುವಂಥದ್ದು, ಡೈಟಿಂಗ್ ಮಾಡೋದು, ಎಕ್ಸಸೈಸ್ ಮಾಡೋದು, ಇದೆಲ್ಲ ಕಷ್ಟ, ಇಲ್ಲ ಅಂತಲ್ಲ. ಬಟ್ ಮಾಡಲೇಬೇಕು ಫ್ರೆಂಡ್ಸ್. ಏಕೆಂದರೆ ನಮ್ಮ ಬಾಡಿ ಇದು, ನಮ್ಮ ಬಾಡಿನ ನಾವು ನೋಡ್ಕೊಂಡಿಲ್ಲ ಅಂದರೆ ಇನ್ಯಾರು ಬಂದು, ಒಂದು ವಯಸ್ಸಾಗೋಗಿದೆ ನಮಗೆ, ಈಗ ಯಾರೋ ಬಂದು ನೀನು ನೋಡ್ಕೊ, ಈಗ ನಾನು ನನ್ನ ಮಗಳಿಗೆ ಹೇಳ್ತೀನಿ ಕರೆಕ್ಟಾಗಿ ಇದು ಮಾಡ್ಕೊ, ಕರೆಕ್ಟಾಗಿ ಓದ್ಕೊ, ಈ ಥರ ಹೇಳ್ತೀನಿ ನಾನು. ಬಟ್ ನನ್ಗೆ ಯಾರು ಹೇಳ್ತಾರೆ? ಒಂದು ವಯಸ್ಸು ಕ್ರಾಸ್ ಆಗಿದ ತಕ್ಷಣ ನಾವೇ ನಮ್ಮ ಮೆಚುರಿಟಿ ಬಂದಿರುತ್ತಲ್ಲ, ನಾವೇ ಅರ್ಥ ಮಾಡಿಕೊಂಡು ಆ ಥರ ಲೈಫ್ನ ಲೀಡ್ ಮಾಡ್ತಾ ಇರಬೇಕು. ಯಾರೋ ಏನೋ ಹೇಳ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. ಸೊ ಅದಕ್ಕೇ ಸೆಲ್ಫ್ ಕೇರ್ ಅನ್ನೋದು ಇಂಪಾರ್ಟೆಂಟು. ಮದುವೆಗೆ ಮೊದಲಷ್ಟು ತೊಗೊಳ್ದೇ ಇದ್ದರೂ ಕೂಡ ಹೆಲ್ತ್ ಬಗ್ಗೆ, ಯಾಕೆಂದರೆ ವಯಸ್ಸಾಗ್ತಾ ಇರುತ್ತೆ, 30s cross ಆಗಿದ ತಕ್ಷಣ ಬೋನ್ಸ್ ಎಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಇರುತ್ತೆ, ಬೋನ್ಸ್ ಕ್ಯಾಲ್ಶಿಯಂ ಕಡಿಮೆ ಆಗ್ತಾ ಇರುತ್ತೆ. ಸೊ ಆ ಥರದ್ರಲ್ಲಿ ನಾವು ಯಾವ ಕೇರ್ ತೊಗೊಂಡ್ರೆ ನಾನು ಫಿಟ್ಟಾಗಿರ್ತೀನಿ ಅಂತ ತಲೇಲಿ ಇಟ್ಕೊಂಡು, ಹೆಲ್ತ್ ಒಂದು ಹಾಳಾದರೆ ಮಾತ್ರ ನಾವು ಲೈಫಲ್ಲಿ ಏನೂ ಅಚೀವ್ ಮಾಡೋಕ್ಕೆ ಸಾಧ್ಯ ಇಲ್ಲ. ನನ್ನ ಸೆಲ್ಫ್ ಎಕ್ಸ್ಪೀರಿಯನ್ಸ್ ಇದು. ನಾನು ಯಾವ್ದಾನ ದಿನ ನೆಗ್ಲೆಕ್ಟ್ ಮಾಡಿಬಿಡ್ತೀನಿ, ಕರೆಕ್ಟಾಗಿ ಹೆಲ್ದಿ ಲೈಫ್ ಸ್ಟೈಲ್ ಲೀಡ್ ಮಾಡಿಲ್ಲ ಅಂದರೆ ಆ ದಿನ ನೆಕ್ಸ್ಟ್ ಹೆಂಗೆ ಅನಿಸುತ್ತೆ ಅಂದರೆ ಒಂಥರ ನನಗೆ ಬಾಡಿ ಸಪೋರ್ಟ್ ಮಾಡಲ್ಲ, ಏನೇ ಕೆಲಸ ಮಾಡೋಕ್ಕೂ ಸಪೋರ್ಟ್ ಮಾಡಲ್ಲ. ಸಿಂಪಲ್ ಒಂದು ತಲೆನೋವು ಬಂದರೂ, ನಂಗೆ ಮೈಗ್ರೇನ್ ಬಂದರೂ ಕೂಡ ನನಗೆ ಮಾಡೋಕ್ಕೆ ಆಗಲ್ಲ. ಸೊ ಮೈಗ್ರೇನ್ ಬರಬಾರ್ದು ಅಂದರೆ ನಾನು ಏನು ಮಾಡಬೇಕು? ಒಳ್ಳೆ ನೀರು ಕುಡಿಬೇಕು, ಟೆನ್ಷನ್ ಮಾಡ್ಕೋಬಾರ್ದು. ನನ್ನ ಸರೌಂಡಿಂಗಲ್ಲಿ ನಾನು ಏನು ಕಂಟ್ರೋಲ್ ಮಾಡ್ಕೋಬೋದು ಅದನ್ನು ಮಾತ್ರ ಯೋಚನೆ ಮಾಡಿಕೊಂಡು ಲೈಫ್ನ ಲೀಡ್ ಮಾಡ್ತಾ ಇರ್ಬೇಕು ನಾನು. ತುಂಬ ಟೆನ್ಷನ್ ಮಾಡಿಕೊಂಡೆ, ಅತ್ತೆ ಏನಾದರೂ ಇದು ಮಾಡಿದೆ ಅಂದರೆ ಇನ್ನಷ್ಟೇ, ಇಡೀ ದಿನ ನನಗೆ ಈ ಐಬ್ರೋ ಮೇಲೆ, ಎಸ್ಪೆಷಲಿ ಲೆಫ್ಟ್ ಸೈಡ್ ಐಬ್ರೋ ಮೇಲೆ ಎಷ್ಟು ನೋವು ಬರುತ್ತೆ. ಆಮೇಲೆ ತಲೆ ಹಿಂದೆ ಪಟ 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 ಹೊಡ್ಕೊಳ್ಳೋದು. ಸೊ ಈಗ ಎಷ್ಟೋ ಕಂಟ್ರೋಲ್ ಆಗಿದೆ ಮೈಗ್ರೇನ್ ಅನ್ನೋದು. ಸೊ ಈಗ ಏನು ಮಾಡ್ತೀರಾ? ಪ್ರತಿ ಸಲ ಮೈಗ್ರೇನ್ ಬಂದಾಗಲೂ ನಾವು ನನ್ನ ಯಾರೋ ನೋಡ್ಕೋಬೇಕು, ನನಗೆ ಅದು ಇಷ್ಟ ಆಗಲ್ಲ, ಒಬ್ಬರ ಮೇಲೆ ಡಿಪೆಂಡ್ ಆಗೋದು ಇಷ್ಟ ಆಗಲ್ಲ. ಆದಷ್ಟು ದೇವರಲ್ಲಿ ಬೇಡ್ಕೊಳ್ಳೋದಷ್ಟೇ, ಕೊನೆ ಮೂಮೆಂಟ್ವರೆಗೂ ನಾವು ಇಂಡಿಪೆಂಡೆಂಟಾಗಿ ಲೈಫ್ನ ಲೀಡ್ ಮಾಡಬೇಕು. ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡಿಕೊಂಡೆ ನಾವು ಸಾಯಬೇಕು, ಒಬ್ಬರ ಮೇಲೆ ಡಿಪೆಂಡ್ ಆಗಲೇಬಾರ್ದು. ಸೊ ಆ ಥರ ಮೆಂಟಾಲಿಟಿ ನನಗೆ. ಸೊ ಆ ರೀತಿ ಆದಷ್ಟು ಸೆಲ್ಫ್ ಕೇರ್ ತೊಗೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಮದುವೆ ಆಗಿದ ತಕ್ಷಣ ನಾವು ತ್ಯಾಗಗಳನ್ನ ಮಾಡಬೇಕಾಗತ್ತೆ. ಲಾಸ್ಟ್ ಇಂಪಾರ್ಟೆಂಟ್ ಕಾಂಪ್ರಮೈಸಸ್ಸು ಕೂಡ ಮಾಡಬೇಕಾಗತ್ತೆ. ಸೊ ನಮಗೆ ಗೊತ್ತಿರಬೇಕು ಎಲ್ಲೆಲ್ಲಿ ನಾವು ತ್ಯಾಗಗಳನ್ನ ಮಾಡ್ಕೋಬೇಕು, ಕಾಂಪ್ರಮೈಸ್ ಮಾಡ್ಕೋಬೇಕು. ಸೊ ನಾನು ಹೇಳಿದ್ದೀನಿ ಆ್ಯಕ್ಚುಲಿ, ಏನೇ ಬಂದರೂ ಸೆಲ್ಫ್ ರೆಸ್ಪೆಕ್ಟಲ್ಲಿ ಕಾಂಪ್ರಮೈಸ್ ಮಾಡ್ಕೋಬೇಡಿ. ತ್ಯಾಗಗಳು ಮಾಡ್ಕೋಬೇಕು ಫ್ರೆಂಡ್ಸ್, ಯಾಕೆಂದರೆ ಲೈಫ್ ಅಂದ್ರೇ ಕಾಂಪ್ರಮೈಸಸ್ ಇರುತ್ತೆ. ಏನೋ ಹಿಂಗೇ ಬೇಕು ನನಗೆ ಲೈಫಲ್ಲಿ, ಇದೇ ಬೇಕು, ನನ್ನ ಲೈಫ್ ಹೀಗೇ ನಡಿಬೇಕು, ಈ ಥರದ್ದೆಲ್ಲ ತಲೇಲಿ ಇಟ್ಕೊಂಡ್ಬಿಟ್ರೆ ಕಷ್ಟ ಆಗುತ್ತೆ. ಕೆಲವು ಸತಿ ಕಾಂಪ್ರಮೈಸ್ ಬೇಕು, ಅಡ್ಜಸ್ಟ್ಮೆಂಟ್ ಬೇಕಾಗುತ್ತೆ. ಹಸ್ಬೆಂಡ್ಗಳು ನಾವು ಅಂದ್ಕೊಂಡಂಗೆ ಇಲ್ಲದೆ ಇರ್ಬೋದು.
ಮದರ್ ಇನ್ ಲಾ ಕಂಡೀಷನ್ಸ್ ಸರಿ ಇರದೇ ಇರ್ಬೋದು. ಅವರು ನಮ್ಗೆ ಅಡ್ಜಸ್ಟ್ ಆಗ್ತಾ ಇರ್ತಾರೆ, ನಾವು ಅವ್ರಿಗೆ ಅಡ್ಜಸ್ಟ್ ಆಗ್ತಾ ಇರಬೇಕು. ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲೇ ಲೈಫು ಹೋಗ್ತಾ ಇರುತ್ತೆ. ಸೊ ಅದಕ್ಕೇ ನೋಡಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ಎಷ್ಟು ಸ್ವೆಟ್ಟಿಂಗು ಸಮ್ಮರಲ್ಲಂದರೆ, ನಾವೇನಾದ್ರು ವೆಯ್ಟ್ ಲಾಸ್ ಮಾಡಬೇಕು ಅಂದರೆ ಸಮ್ಮರ್ ಬೆಸ್ಟು. ಸ್ವಲ್ಪ ಕೆಲಸ ಮಾಡೋಂಗಿಲ್ಲ, ತುಂಬ ಬೆವರು ಬಂದುಬಿಡುತ್ತೆ. ಸೊ ಅದಕ್ಕೆ ತುಂಬ ಮನೇನ ಮಿಸ್ ಮಾಡ್ಕೋತಾ ಇದ್ದೆ. ಕ್ಲೀನ್ ಮಾಡಿಬಿಡೋಣ ಅಂತ ನೀಟಾಗಿ ಕ್ಲೀನ್ ಮಾಡಿಬಿಟ್ರೆ ಅದೊಂಥರ ನೆಮ್ಮದಿ. ಮನೆ ಕ್ಲೀನಾಗಿದ್ದರೆ ಮನಸ್ಸು ತುಂಬ ಶಾಂತಿಯಾಗಿರುತ್ತೆ. ಸೊ ಹೇಳಿದ್ನಲ್ಲ, ಈ 15 ಟೆನ್ಷನ್ಗಳು ಮದುವೆ ಆದಮೇಲೆ ಬರುತ್ತೆ. ಬಟ್ ಹಾಗಂತ ಮದುವೆ ಆಗಿದ ತಕ್ಷಣ ಲೈಫ್ ಚೆನ್ನಾಗಿರಲ್ಲ ಅಂತಲ್ಲ, ತುಂಬಾ ಚೆನ್ನಾಗಿರುತ್ತೆ. ಅದು ನಮ್ಮ ಕೈಯಲ್ಲಿರುತ್ತೆ. ಮದುವೆಗೆ ಮೊದಲು ಒಂಥರ ಚೆನ್ನಾಗಿದ್ರೆ ಮದುವೆ ಆದಮೇಲೆ ಇನ್ನೊಂಥರ ಚೆನ್ನಾಗಿರುತ್ತೆ. ನಾವು ಮೆಚ್ಯೂರ್ಡಾಗಿ ಲೈಫ್ನ ಯಾವ ರೀತಿ ಲೀಡ್ ಮಾಡೋದು ಅಂತ ಕಲಿಯೋದೇ ಮದುವೆ ಆದಮೇಲೆ. ಯಾರನ್ನ ಚಿಕ್ಕ ಮಕ್ಕಳ ಥರ ಇರ್ತಾರೆ, ಯಾರನ್ನ ಯಾವುದೇ ರೆಸ್ಪಾನ್ಸಿಬಿಲಿಟಿ ಇಲ್ಲದೇ ಲೈಫ್ನ ಲೀಡ್ ಮಾಡ್ತಿರ್ತಾರೆ. ಬಟ್ ಜವಾಬ್ದಾರಿ ಜೊತೆ ಕರೆಕ್ಟಾಗಿ ಲೈಫ್ನ ಲೀಡ್ ಮಾಡಿಕೊಂಡು ಸ್ಟ್ರಾಂಗಾಗಿ ಮೆಂಟಾಲಿಟಿನ ಬೆಳೆಸ್ಕೊಂಡು ಲೈಫ್ನ ಲೀಡ್ ಮಾಡೋದಿದೆಯಲ್ಲ, ಅದು ದೊಡ್ಡ ಟಾಸ್ಕು. ಆಮೇಲೆ ನಾವೇ ನಮ್ಮ ಬಗ್ಗೆ ನಾವು ಯಾವ ರೀತಿ ಲೈಫ್ನ ಲೀಡ್ ಮಾಡ್ತಿದ್ದೀವಿ ಅಂತ ಪ್ರೌಡ್ ಫೀಲ್ ಆಗುತ್ತೆ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸ್ವಲ್ಪ ನನ್ನ ವೀಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಕಮೆಂಟ್ಸ್ನ ಎಲ್ಲ ಓದ್ತಾ ಇದ್ದೀನಿ. ಬಟ್ ಟ್ರಸ್ಟ್ ಮೀ, ನನಗೆ ತುಂಬಾ ಟೈಮ್ ಕಡಿಮೆ, ತುಂಬ ಟೈಮು. ಇದೊಂದು 10-12 ದಿನ ಮೇ ಬಿ ನಮ್ಮದು ಲಾಸ್ಟು ಎಲ್ಲ ಕೆಲಸ ಮಾರ್ಚ್ 20 ಅಂದ್ಕೊಳ್ಳಿ, ಅದಾದಮೇಲೆ ಸ್ವಲ್ಪ ಫ್ರೀ ಆಗ್ತೀನಿ. ಆಮೇಲೆ ಮಕ್ಕಳ ಎಕ್ಸಾಮ್ಸು ಇದನ್ನೆಲ್ಲ ಮುಗಿಸ್ಲಿ. ಈ ತಿಂಗಳು ಮಾರ್ಚು ಅಂದ್ರೆ ಪೀಕ್ ಟೈಮು, ಅದಕ್ಕೇ ಅಷ್ಟು ರಿಪ್ಲೈ ಕೊಡೋಕ್ಕಾಗ್ತಿಲ್ಲ, ಕ್ಷಮಿಸಿ. ಬಟ್ ಡೆಫಿನೆಟ್ಲಿ ಓದ್ತಾ ಇರ್ತೀನಿ. Thank you so much. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖುಷಿಯಾಗಿ ಲೈಫ್ನ ಲೀಡ್ ಮಾಡಿ. ಲೈಫಲ್ಲಿ ತುಂಬ ಇಂಪಾರ್ಟೆಂಟು ನೆಮ್ಮದಿ.